Main ಉದ್ದೇಶ ಈ ಬೇರೆ ಏನೂ ಇಲ್ಲ, ಒಂದೇ ಪರಶುರಾಮ್ ಬಿಸಿಲ್ದಿನ್ನಿ ಅವನು ಉದ್ದೇಶಪೂರ್ವಕವಾಗಿ ಇಂದು ವಿಡಿಯೋ ಮಾಡಿ ನನಗೆ ಧಮಕಿ ಹಾಕಿ, ಅದು ಧಮಕಿ ಮುಖಾಂತರ ಈ ನನ್ನ ಅಂಗಡಿ ಸುಟ್ಟುವಂತ A to Z ಕಾರ್ಯ ಪರಶುರಾಮ್ ಬಿಸಿಲ್ದಿನ್ನಿ ಅವರದೇ ಇದು. ನಾವು ನಾ
ಪರ್ಟಿಕ್ಯುಲರ್ एक दुकान. ಪರ್ಟಿಕ್ಯುಲರ್ एक दुकान. ಪರ್ಟಿಕ್ಯುಲರ್ एक दुकान. ಸರ್ ಹೇಳ್ರಿ. हाँ, अभी फायर स्टेशन है भाई। हाँ, लगा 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 बात करो, फायर स्टेशन वाला है दुकान। आप पूरा पर्टिकुलर उसका एक दुकान है। ಇದು ಸರ್ ಅಲ್ಲಿ ಮ್ಯಾಲೆ ಐತ್ರಿ.
ಇಂದು ನಡೆದಂಥ ಈ ದುರ್ಘಟನೆ, ನಾವು ಸುಮಾರು 9ರಿಂದ 11:30, 11 ಗಂಟೆ ಮಟ್ಟ ನಮ್ಮ ಸೈಫ್ ಅಲಿ ಶೋರೂಮ್ ಜೊತೆ ಇದ್ವಿ. ಅಲ್ಲೇ ಊಟ ಮಾಡ್ಕೊಂತ, ಅಲ್ಲೇ ನಕಲಿ ಮಾಡ್ಕೊಂತ ಇದ್ವಿ. ಅದ ನಂತರ 11:30ಗೆ ನಾವು ಚಾಯ್ ಕುಡಿಯೋಕಂತ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ದರ್ಗಾ ಹತ್ರ ಹೋದ್ವಿ. ಚಾ ಕುಡಿಯೋದು ಇಮಿಡಿಯೇಟ್ಲಿ ಜುನೇದ್ ಅವ್ರು ಫೋನ್ ಮಾಡಿದ್ರು ನಮ್ಗೆ. ನಮ್ಮ ಜುನೇದ್ ಪುಣೇಕರ್ ಅವರು, ಇಲ್ಲ ನಿನ್ ಗ್ಯಾರೇಜಿಗೆ ಬೆಂಕಿ ಹತ್ತೈತೆ ಅಂತ. ಜುನೇದ್ ಅವ್ರು ಕೇಳಿದ್ರೆ ಅವ್ರಿಗೆ ಯಾರು ಹಚ್ಚಿದಂದ್ರ ಕುಮಾರ್ ರಾಠೋಡ್ ಅವರು ಹಚ್ಚಿದ್ರು. ಇಲ್ಲ, ಪವರ್ ರಾಠೋಡ್ ಅವರು ಹಚ್ಚಿದ್ರು. ಇಲ್ಲ ಸುಡಾಕೊಂತೈತೆ, ಇಮಿಡಿಯೇಟ್ಲಿ ಬರಂತ. ಇಮಿಡಿಯೇಟ್ಲಿ ನಾವು ಬಂದು ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಅಗ್ನಿಶಾಮಕರಿಗೆ ಕಾಲ್ ಮಾಡಿ ಕರೆಸಿದ್ವಿ. ಇದು ಎಲ್ಲ ಸುಡಾಕೆ ಕಾರಣ ಮೇನ್ ಉದ್ದೇಶ ಬೇರೆ ಏನೂ ಇಲ್ಲ, ಒಂದೇ ಪರಶುರಾಮ್ ಬಿಸಿಲ್ದಿನ್ನಿ. ಅವನು ಉದ್ದೇಶಪೂರ್ವಕವಾಗಿ ಇಂದು ವಿಡಿಯೋ ಮಾಡಿ ನನಗೆ ಧಮಕಿ ಹಾಕಿ, ಅದು ಧಮಕಿ ಮುಖಾಂತರ ಈ ನನ್ನ ಅಂಗಡಿ ಸುಟ್ಟುವಂತ A to Z ಕಾರ್ಯ ಪರಶುರಾಮ್ ಬಿಸಿಲ್ದಿನ್ನಿ ಅವರದೇ ಇದು. ನಾ ಖಚಿತವಾಗಿ ಖಾತ್ರಿಯಾಗಿ ಹೇಳ್ತೇನೆ, ಅವನು ಹಾಗೂ ಅವನ ಸಂಗಡಿಗರು ಮಾಡಿರ್ಬೋದು. ಅವನು ಒಂದು 10 ಜನ ಕೂಡಿ ಮಾಡಿರ್ತಾರೆ. ಈ ಸುಡೋಕೆ ಇದೆಲ್ಲ ಲಾಸ್ ಆದ ಕಾರಣ ಮೇನ್ ಪರಶುರಾಮ್ ಬಿಸಿಲ್ದಿನ್ನಿ ಅವ್ರ ಮೇಲೆ ನಾವು ಕಾನೂನು ಕ್ರಮ ಜರುಗಿಸ್ತೀವಿ.
ಎಷ್ಟು ನಷ್ಟ ಆಗೈತ್ರಿ ನಿಮ್ದು ಒಟ್ಟು?
ಮಿನಿಮಮ್ ನಮ್ಮ ಇಟಾಚಿ ಸಾಮಾನ್ದು 1,80,000 ಸಾಮಾನ್ದು, ನಮ್ಮ ಟೈರ್ದು 1,10,000, ಟೋಟಲ್ 3,11,000 ರೂಪಾಯಿ ನಮ್ದು ಕ್ಯಾಲ್ಕುಲೇಷನ್ ಮಾಡಿದ್ರೆ ಒಂದು 3,10,000 ಮಟ್ಟ ನಮ್ದು ಅಮೌಂಟ್ ಆಗುತ್ತೆ. ಇಲ್ಲಿ 5 ವರ್ಷದಿಂದ ನಾನು ಕೆಲಸ ಮಾಡ್ತೀನಿ, ಯಾವ ಥರ ಆ ಥರ ಆಗೇ ಇಲ್ಲ ದುರ್ಘಟನೆ. ಇವತ್ತು ಯಾಕೆ ಆಗೈತೆ ಅಂತ ಹೇಳಿದ್ರೆ, ಕರೆಂಟ್ನೂ ಇಲ್ಲ ಇಲ್ಲಿ, ಶಾರ್ಟ್ ಸರ್ಕ್ಯೂಟ್ ಆಗಿ ಕರೆಂಟ್ನೂ ಇಲ್ಲ. ಇವತ್ತು ಯಾಕೆ ಆಗೈತೆ ಅಂತ ಹೇಳಿದ್ರೆ, ಇವತ್ತು ಪರಶುರಾಮ್ ಬಿಸಿಲ್ದಿನ್ನಿ ಸಾಮಾಜಿಕ ಜಾಲತಾಣದಲ್ಲಿ ನನ್ನನ್ನ ಉದ್ದೇಶಪೂರ್ವಕವಾಗಿ ಟೀಕಿಸಿ ಧಮಕಿ ಹಾಕಿ ಈ ಉದ್ದೇಶ ಮಾಡಿದ್ದಾನೆ. ನನ್ನ ಪೂರ್ತಿ ಖಾತ್ರಿ ಪರಶುರಾಮ್ ಬಿಸಲದಿನ್ನಿ ಹಾಗೂ ಅವನ ಸಂಗಡಿಗರು ಒಂದು 10 ಜನ ಕೂಡಿ ಇದು ಮಾಡಿರಬಹುದು.
ಓಕೆ.